ನಿಮಗೆ ಗ್ಯಾಸ್ ಜಾಸ್ತಿ ಉಳಿಬೇಕು ಅನ್ನೋ ಆಸೆ ಇದ್ದರೆ ನಾನು ಹೇಳಿರುವಂಥ ಈ ಒಂದು ಟಿಪ್ಸನ್ನು ಉಪಯೋಗಿಸ್ಕೊಂಡು ಗ್ಯಾಸ್ ಸ್ಟವ್ನ ಬರ್ನರ್ನ ಆಗಾಗ ಕ್ಲೀನ್ ಮಾಡ್ತಾಯಿರಿ. ನಿಮಗೆ ಗ್ಯಾಸ್ ತುಂಬ ಸೇವ್ ಆಗುತ್ತೆ. ಅದೇ ರೀತಿಯಲ್ಲಿ ಗ್ಯಾಸ್ ವೇಸ್ಟ್ ಆಗೋದು ಕೂಡ ತುಂಬ ಉಳಿತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಈ ಒಂದು ಟ್ರಿಕ್ಸನ್ನ ಟ್ರೈ ಮಾಡಿ ನೋಡಿ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಸಾಮಾನ್ಯವಾಗಿ ಏನಾಗ್ತದೆ ಅಂದರೆ ಗ್ಯಾಸ್ ಬರ್ನರ್ ಇದನ್ನು ನಾವು ಕ್ಲೀನಾಗಿ ಇಟ್ಕೊಂಡಿಲ್ಲ ಅಂತ ಹೇಳಿದರೆ ನಿಮಗೆ ಗ್ಯಾಸ್ ವೇಸ್ಟ್ ಆಗಲಿ ಶುರುವಾಗುತ್ತೆ. ಯಾಕಂದರೆ ಈ ಹೋಲ್ಗಳಲ್ಲಿ ಸರಿಯಾಗಿ ಗ್ಯಾಸ್ ಫ್ಲೋ ಆದರೆ ಕರೆಕ್ಟಾಗಿ ಬೆಂಕಿ ಉರಿತದೆ, ಇಲ್ಲದಿದ್ದರೆ ಗ್ಯಾಸ್ ವೇಸ್ಟ್ ಆಗಲಿ ಶುರುವಾಗುತ್ತೆ. ಇದರಿಂದಾಗಿ ನಿಮಗೆ ಗ್ಯಾಸ್ ಅನಾವಶ್ಯಕವಾಗಿ ವೇಸ್ಟ್ ಆಗ್ತಾ ಹೋಗ್ತದೆ. ನೀವು ಏನಾದರೂ ಗ್ಯಾಸ್ನ ಉಳಿಸ್ಬೇಕು ಅಂದರೆ ಗ್ಯಾಸ್ ಬರ್ನರ್ನ ನಾವು ಅಷ್ಟೇ ಕ್ಲೀನಾಗಿ ಇಟ್ಕೋಬೇಕಾಗ್ತದೆ. ಹಾಗಾಗಿ ಅಟ್ಲೀಸ್ಟ್ ಒಂದು 2ರಿಂದ 3 ತಿಂಗಳಿಗೊಮ್ಮೆ ಆದರೂ ನೀವು ಗ್ಯಾಸ್ ಬರ್ನರ್ನ ಕ್ಲೀನ್ ಮಾಡ್ತಾ ಇರಬೇಕು. ಹಾಗಾದರೆ ಇದನ್ನು ಹೇಗೆ ನಾವು ಕ್ಲೀನ್ ಮಾಡ್ಕೋಬೋದು ಅಂತ ತಿಳ್ಕೊಂಡು ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಈ ಗ್ಯಾಸ್ ಬರ್ನರ್ನ ಕ್ಲೀನ್ ಮಾಡಲಿಕ್ಕೆ ನಮ್ಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಕೇವಲ ಎರಡೆರಡು. ಒಂದು ಸೋಡಾ, ಅಂದರೆ ಅಡುಗೆ ಸೋಡಾ, ನಿಮ್ಮ ಅಡುಗೆ ಮನೇಲಿ ಇರುವಂತಹದ್ದು, ನಂತರ ಲಿಂಬೆಹಣ್ಣು. ಇದೆರಡೇ ಸಾಕು. ಇದೆರಡನ್ನು ಉಪಯೋಗಿಸ್ಕೊಂಡು ನಾವು ಕ್ಲೀನ್ ಮಾಡ್ಬೋದು. ನಾವು ಇದನ್ನು ಉಪಯೋಗಿಸಿ ಕ್ಲೀನ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಈ ಹೋಲ್ ಒಳಗಡೆ ಕೊಳೆ ಸೇರ್ಕೊಂಡಿರ್ತದೆ. ಅಂದರೆ ಏನಾಗುತ್ತೆ, ಈ ಕಾರ್ಬನ್ ಇದರೊಳಗಡೆ ಸೇರ್ಕೊಂಡಿರ್ತದೆ, ಅದು ಸಂಪೂರ್ಣವಾಗಿ ಕ್ಲೀನಾಗಿ ಹೋಗ್ತದೆ. ಇಲ್ಲಿ ನಾನು ಲಿಂಬೆಹಣ್ಣು ಮತ್ತು ಸೋಡಾ ಪುಡಿಯನ್ನು ಯಾಕೆ ಉಪಯೋಗಿಸ್ಕೊತಾ ಇದ್ದೇನೆ ಅಂದರೆ ಇದೆರಡು ಅಷ್ಟೇ, ನೀವು ಯಾವುದೇ ವಸ್ತುಗಳನ್ನಾಗಲಿ ಕ್ಲೀನ್ ಮಾಡಲಿಕ್ಕೆ ಇದೆರಡನ್ನು ಉಪಯೋಗಿಸ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಒಂದು ಈ ರೀತಿಯಾದಂಥ ತಟ್ಟೆ ತೊಗೊಳ್ಬೇಕು, ಅಂದರೆ ಗುಂಡಿ ತಟ್ಟೆಯನ್ನು ತೊಗೊಳ್ಬೇಕು, ಇಲ್ಲ ಬೌಲ್ ತೊಗೊಂಡ್ರೆ ಆಗ್ತದೆ. ಈ ತಟ್ಟೆಯಲ್ಲಿ ಬರ್ನರ್ನ ಈ ರೀತಿಯಲ್ಲಿ ಇಟ್ಬಿಡಿ. ಬರ್ನರ್ ಮೇಲ್ಗಡೆ ಸ್ವಲ್ಪ ನೀರನ್ನ ಸುರಿದ್ಬಿಡಿ, ಅಂದರೆ ಬಿಸಿ ನೀರನ್ನ ಹಾಕ್ಕೊಳ್ಬೇಕು ನೀವು. ಮಕ್ಕಳ ಕೈಯಲ್ಲಿ ಮಾಡಿಸ್ಬೇಡಿ ಯಾವತ್ತು, ಅದು ಮುಳುಗುವಷ್ಟು ನೀರನ್ನ ಹಾಕ್ಕೊಂಡ್ರೆ ಸಾಕಾಗ್ತದೆ ನೀವು. ಈಗ ಈ ಬರ್ನರ್ ಮೇಲೆ ನೀವು ಸೋಡಾ ಪುಡಿನ ಹಾಕ್ಕೊಳ್ತಾ ಬರಬೇಕು. ನಂತರ ಒಂದು ಅರ್ಧ ಲಿಂಬೆ ಹಣ್ಣಿನ ರಸನ ಇದಕ್ಕೆ ನಾವು ಹಿಂಡ್ಕೋಬೇಕು. ಇದನ್ನು ಕೂಡ ಅಷ್ಟೇ, ನೀವು ಸಾಧ್ಯ ಆದಷ್ಟು ಈ ಬರ್ನರ್ ಮೇಲೆ ಹಿಂಡ್ಕೊಂಡು ಬನ್ನಿ. ಒಂದ್ಸರಿ ನೀವು ಲಿಂಬೆಹಣ್ಣಿನ ರಸ ಹಿಂಡ್ಕೊಳ್ಳಿಕ್ಕೆ ಶುರು ಮಾಡಿದ ತಕ್ಷಣ ಅದು ಉಕ್ಕಲಿಕ್ಕೆ ಶುರುವಾಗುತ್ತೆ. ಆ ನಂತರ ಇದನ್ನು ನಿಯರ್ಲಿ 1 ಗಂಟೆ ಟೈಮ್ ನಾವು ಹಾಗೆ ಬಿಟ್ಬಿಡಬೇಕು. ನಾವು ಹಾಗೆ ಬಿಟ್ಟಾಗ ಈ ಲಿಂಬೆಹಣ್ಣಿನ ರಸ ಮತ್ತು ಈ ಸೋಡಾ ಪುಡಿ ಇದೆರಡು ಒಟ್ಟು ಸೇರಿಕೊಂಡು ಅದ್ರ ಒಳಗಡೆ ಸೇರಿಕೊಂಡಿರುವಂಥ ಕಸನೆಲ್ಲ ಕ್ಲೀನ್ ಮಾಡ್ತಾ ಇರ್ತದೆ. ಹಾಗಾಗಿ ನಾವು 1 ಗಂಟೆ ಹೊತ್ತು ಇದನ್ನು ಬಿಟ್ಬಿಡಬೇಕು, ಮುಟ್ಲಿಕ್ಕೆ ಹೋಗಬಾರ್ದು. ಇದು ನಾನು ಹೆಚ್ಚು ಕಡಿಮೆ 1 ಗಂಟೆ ಟೈಮ್ ಬಿಟ್ಬಿಟ್ಟಿದ್ದೇನೆ. ಏನಾಗಿರುತ್ತೆ ಅಂದರೆ ಈಗ ಈ ಲಿಂಬೆಹಣ್ಣಿನ ರಸ ಮತ್ತು ಅಡುಗೆ ಸೋಡಾ ಇದೆಲ್ಲ ಸೇರಿ ಇದನ್ನು ಸ್ವಲ್ಪ ಕ್ಲೀನ್ ಮಾಡಿರ್ತದೆ. ಅಂದರೆ ಕಲರ್ ಚೇಂಜ್ ಆಗಲ್ಲ ಅಷ್ಟೊಂದು. ಆದರೆ ಈ ಬರ್ನರ್ನಲ್ಲಿರುವಂತಹ ಕಸ ಏನಿದೆ ಅದನ್ನು ಸಂಪೂರ್ಣವಾಗಿ ಕ್ಲೀನ್ ಮಾಡಿರ್ತದೆ. ಅಂದರೆ ಬ್ಲಾಕ್ ಆಗಿರ್ತದಲ್ಲ, ಆ ಬ್ಲಾಕೇಜನ್ನು ಕ್ಲಿಯರ್ ಮಾಡಿರ್ತದೆ. ಈಗ ನಾವು ಇದನ್ನು ನೋಡಿ ಬ್ಯಾಕ್ ಸೈಡ್ ಯಾವ ರೀತಿ ಇದೆ ನೋಡಿ. ಈ ಸೈಡ್ ಸಂಪೂರ್ಣವಾಗಿ ಕ್ಲೀನ್ ಆಗಿದೆ ಒಂದು ರೀತಿಯಲ್ಲಿ. ಅಂದರೆ ಅದರಲ್ಲಿ ಮೊದಲು ಕಪ್ ಕಪ್ ಇತ್ತಲ್ಲ, ಅದೆಲ್ಲ ಹೋಗಿದೆ, ಆಲ್ಮೋಸ್ಟ್ ಹೋಗಿದೆ. ಈಗ ನಾವು ಇದನ್ನು ತೆಗೆದು ಇನ್ನೊಂದು ಸರಿ ಸ್ಕಾಚ್ ಬ್ರೈಟ್ನಲ್ಲಿ ಕ್ಲೀನ್ ಮಾಡಿಕೊಂಡು ತೋರಿಸ್ತೇನೆ.
ಸ್ಕಾಚ್ ಬ್ರೈಟ್ನಲ್ಲಿ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ನಂತರ ಇದನ್ನು ಸಂಪೂರ್ಣವಾಗಿ ಒರೆಸಿದ್ದೇನೆ. ಅಂದರೆ ನೀರನ್ನ ಕಂಪ್ಲೀಟ್ ಆಗಿ ತೆಗೆದಿದ್ದೇನೆ. ನೋಡಿ ಎಷ್ಟು ಕ್ಲೀನ್ ಆಗಿದೆ ಅಂತೇಳಿ. ಈಗ ಇದರಲ್ಲಿರುವಂಥ ಈ ಹೋಲ್ಗಳೆಲ್ಲ ಇದೆಯಲ್ಲ, ಇದು ಸಂಪೂರ್ಣವಾಗಿ ಓಪನ್ ಆಗಿದೆ. ಅಂದರೆ ಅದರಲ್ಲಿ ಯಾವುದೇ ರೀತಿಯ ಬ್ಲಾಕೇಜ್ ಇಲ್ಲ. ಈಗ ಸರಾಗವಾಗಿ ಗ್ಯಾಸ್ ಹೊರಗಡೆ ಬರ್ತದೆ. ಅದೇ ರೀತಿಯಲ್ಲಿ ಬೆಂಕಿ ಕೂಡ ಚೆನ್ನಾಗಿ ಉರಿತದೆ. ಹಾಗೆಯೇ ನಿಮ್ಮ ಗ್ಯಾಸ್ ವೇಸ್ಟೇಜ್ ಈಗ ಕಮ್ಮಿ ಆಗ್ತದೆ. ಈ ರೀತಿ ನೀವು ಅಟ್ಲೀಸ್ಟ್ ವರ್ಷದಲ್ಲೊಂದು 4-5 ಸರಿ ಈ ಥರ ಕ್ಲೀನ್ ಮಾಡ್ಕೊತ ಬರ್ತಾಯಿದ್ರೆ ನಿಮ್ಗೆ ತುಂಬ ಗ್ಯಾಸ್ ಸೇವ್ ಆಗ್ತದೆ. ನೀವು ಇದನ್ನು ಗ್ಯಾಸ್ ಸ್ಟವ್ನಲ್ಲಿಟ್ಟು ಹಚ್ಚೋಕ್ಕಿಂತ ಮೊದಲು ಇದ್ರ ಒಳಗಡೆ ನೀರಿನ ಅಂಶ ಇರ್ತದಲ್ಲ, ಅಂದರೆ ಈ ಹೋಲ್ಗಳಲ್ಲಿ, ಅದನ್ನ ಸಂಪೂರ್ಣವಾಗಿ ಕ್ಲೀನ್ ಮಾಡ್ಕೊಳ್ಳಿ. ಅಂದರೆ ಅದನ್ನ ಫುಲ್ ಡ್ರೈ ಮಾಡಬೇಕು. ಆಮೇಲೆ ನೀವು ಗ್ಯಾಸ್ ಸ್ಟವ್ನ ಹಚ್ಚಿ, ಇಲ್ಲಾಂದರೆ ಆ ನೀರಿನ ಪಸೆ ಉಳ್ಕೊಂಡಿರ್ತದಲ್ಲ, ಹಾಗಾಗಿ ಸರಿಯಾಗಿ ಫ್ಲೇಮ್ ಬರಲ್ಲ. ನೋಡಿದ್ರಲ್ಲ, ಮನೆಯಲ್ಲಿರುವಂಥ ಎರಡೇ ಎರಡು ವಸ್ತುಗಳನ್ನು ಉಪಯೋಗಿಸ್ಕೊಂಡು ಗ್ಯಾಸ್ ಸ್ಟವ್ನ ಬರ್ನರ್ನ ಹೇಗೆ ನಾವು ಕ್ಲೀನ್ ಮಾಡ್ಕೊಳ್ಬೋದು ಅಂತಕೊಂಡು ತೋರಿಸಿದ್ದೇನೆ. ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವರು ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಅದೇ ರೀತಿಯಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.